ಅಲ್ಲಿ ಗಾಡಿ ಓಡ್ಸೋಕ್ಕೆ. ಎಲ್ಲ ಮೈಸೂರೆಲ್ಲ ದಾಟ್ಕೊಂಡು ನಂಜನಗೂಡು ಎಂಟ್ರೆನ್ಸ್ ಹತ್ರ ಇದ್ದೀವಿ. ಒಳಗಡೆ ಮುಖ ಮಾಚ್ಕೊಂಡು ಮಲ್ಕೊಂಬಿಟ್ಟಿರ್ತೇವೆ. ಸಮ್ಮರಲ್ಲಿ ಇದೊಂದು ಬೇಜಾರು. ಆನೆ ಗುರು. ನಾಲ್ಕನೇ ಕರ್ವಲ್ಲಿ ಇದ್ದೀವಿ. ಟೋಟಲ್ ತರ್ಟಿ ಸಿಕ್ಸ್ ಕರ್ವ್ಸ್ ಇದೆ. ಊಟಿಯಲ್ಲಿ ಇದ್ದೀವಿ. ಚಿಲ್ಲಾಗಿದೆ, ಟ್ವೆಂಟಿ ಡಿಗ್ರಿ ಇದೆ ಕ್ಲೈಮೇಟ್ ಇವಾಗ. ಈಗ ಸುತ್ತಲೂ ಹೋಗೋಣ ಊಟಿನ. So let's go. ಸಿಕ್ಕಾಪಟ್ಟೆ fog Ooty. One more one more ಅನ್ಬೇಕು. ಚಟಾಪಟ ಚಟಾಪಟ ಮಾರ್ಕೆಟ್ ಥರ ಬರುತ್ತೆ.
ಅಲ್ಲಿ ತಗೊಳ್ಬೇಕು, ಮಾರ್ಕೆಟ್ಗೆ ಹೋಗ್ಬೇಕು.
ಅಲ್ಲಿ ಇಡ್ಲಿ ವಡೆ ರೋಡ್ ಸೈಡಲ್ಲೆಲ್ಲ ಮಾಡ್ತಾ ಇರ್ತಾರೆ, ಒಂದು ಜಂಕ್ಷನ್ ಥರ ಬರುತ್ತೆ ಅಲ್ಲಿ.
ಹಾಂ, ಗೊತ್ತಾಯ್ತು.
ಸೊ ಇವಾಗ ನಮ್ಮ ಕನ್ನಡದವರು ಗೋಬಿ ಹಾಕ್ತಾರಲ್ಲ, ಆ ಗೋಬಿ ಅಂಗಡಿ ಹುಡ್ಕೊಂಡು ಹೋಗ್ತಾ ಇದೀವಿ. ನಾನು ಒಂದು ಐದು ವರ್ಷದಿಂದ ಬಂದಿದ್ದೆ, ಅವಾಗ ಸಿಕ್ಕಿತ್ತು. ಬಟ್ ಕೋವಿಡ್ ಎಲ್ಲ ಆದಮೇಲೆ ಏನಾಗಿದೆ ಗೊತ್ತಿಲ್ಲ ನನಗೆ. ನೋಡೋಣ, ಹೋಗಿ ಹುಡುಕಿ ತಿನ್ಕೊಂಬರೋಣ ಅಂತ. ಹಾಂ, ಇದೇ ಜಂಕ್ಷನ್ ಮಗ, ಇದೇ ಇದೇ ಗೋಬಿ ಅಂಗಡಿ ಅನ್ಸುತ್ತೆ.
ಜಂಕ್ಷನ್ ಅಲ್ಲೇ ಇರೋದಾ?
ಮಿಲ್ಕಿ ಮಿಷನ್ ಮಾರ್ಕ್ ಥರ ಇಟ್ಕೊಂಡಿದೆ ಇಲ್ಲಿ ನೋಡಿ. ಆ ಕಡೆ ಓಪನ್ ಸ್ಪೇಸ್ ಇದೆಯಲ್ಲ, ಅದನ್ನ ನೆನ್ಪಿಟ್ಕೊಂಡಿದ್ದೆ. ಮೈನ್ ಜಂಕ್ಷನ್, ಮಾರ್ಕೆಟ್ ಜಂಕ್ಷನ್ ಇದೆ. ಇದಾನ ಇಲ್ವೋ ಗೊತ್ತಿಲ್ಲ, ಕೇಳ್ಕೊಂಬರಲ್ಲ ಹೋಗಿ. ಹಾ, ಹುಡ್ಕೊಂಡಿದೀವಿ ಸಂತೋಷ್ ಫುಡ್ ಕಾರ್ನರು. ಇಲ್ಲೇ ಗೋಬಿ ಮಾಡೋದು. ಬಟ್ ಈಗ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಹೋಗಿ ಕೇಳ್ಕೊಂಡಂತೂ ಬರೋಣ. ಓ, ಇಲ್ಲೆಲ್ಲ ಏಳುವರೆ ಕ್ಲೋಸ್ ಇದ್ರು. ಕನ್ನಡದವರು ಬೆಂಗಳೂರವ್ರು ಇದ್ರಂತೆ, ಬಟ್ ಇವಾಗ ಅವರು ಇಲ್ಲಿಂದ ಹೊರಟೋಗಿದ್ದಾರೆ. ಬಟ್ ಗೋಬಿ ಅಂಗಡಿ ಹಂಗೆ ಇದೆ, ಅವ್ರ ಕಸಿನ್ ನಡೆಸ್ತಾ ಇದ್ದಾರೆ ಗೋಬಿ ಅಂಗಡಿನ. ಬಟ್ ನಮ್ಮ ಅದೃಷ್ಟಕ್ಕೆ ಗೋಬಿ ಖಾಲಿಯಾಗೋಗಿದೆ.
ದುರದೃಷ್ಟ ಅಂತಾರೆ.
ಹೋಟ್ಲ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಸಿಗುತ್ತೋ ಅಲ್ಲಿ ತಿನ್ಕೊಂಡು ರೂಮ್ಗೆ ಹೋಗ್ತೀವಿ. ಊಟಿಯಲ್ಲಿ ಸ್ಟ್ರೀಟಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದೀವಿ. ಒಂಥರ ಚೆನ್ನಾಗಿದೆ ooty ಓಡಾಡಕ್ಕೆ. ಏನ್ ಬಟ್ಟೆ ತಗೊಂತೀಯಪ್ಪ?
ooty ಎಂ ಜಿ ರೋಡ್ ತರ ಆಗ್ಬಿಡುತ್ತೆ.
ಬಟ್ ಏನಂದ್ರೆ ಎಂಟು ಗಂಟೆಗೆಲ್ಲ ಖಾಲಿ. ದೊಡ್ಡದಾಗ್ಲಿಲ್ವಾ?
ಎಸೆಪೇಟೆ.
ಹಂಗೆಲ್ಲ ಸರ್, ಫುಲ್ ಹಾಕಿ, ಫುಲ್ಲಲ್ಲಿ ಹಾಕಿ.
ಫುಲ್ ಹಾಕೋ ನೋಡೋಣ.
ನೀವು ಮ್ಯಾಲೆ ಹಾಕ್ತಾ ಇರೋದು ಅದು.
ಹೌದಾ? ಎಲ್ಲಿ ಗುರು ಅದು?
ಓ, ನೀವು ಕನ್ನಡ ಬರುತ್ತೆ ನಿಮಗೆ?
ಬರುತ್ತಣ್ಣ, ಬರುತ್ತಣ್ಣ.
ಎಲ್ಲಿ ಅಲ್ಲಿ ಅವರ ಯಾವ ಊರು?
ಇಲ್ಲೇ ಅವ್ರೆ, ನಾವು ಚನ್ನಪಟ್ಟಣವ್ರೆ ಅಣ್ಣ, ಇದೇ ಊರು.
ಚನ್ನಪಟ್ಟಣನಾ? ಓ,
ಓ, ಈ ತರ ದೊಡ್ಡ ದೊಡ್ಡದಾ ಅದು?
ಓವರ್ ಸೈಜ್. ಸುದೀಪ್ ಬಿಗ್ ಬಾಸ್ಗೆ ಹಾಕೊಂಬರಲ್ವಾ?
ಏನು ಇದೊಂದು ಅಲ್ಲ, ನಾನು ಹೇಳಿದ್ ಇದು ಆಗಿ.
ಬಟ್ ಇದೇ ಪ್ಯಾಟ್ರನ್
ಸರ್ ಈ ತರದೇ ಇದೆಯಾ ಇನ್ನೊಂದು?
ಇದಾಗತ್ತಾ ನಿಮ್ಗೆ? ಯಾವುದೋ ಒಂದು ಚಾಟ್ ಸೆಂಟ್ರ್ ಕರ್ಕೊಂಬಂದು ಇಲ್ಲೇ ಊಟ ಮುಗಿಸ್ಬಿಡೋಣ ಅಂತವ್ರೆ. ಸೊ ನಾವು ಈಗ ನೈಟ್ ಕಮ್ಮಿನೇ ತಿನ್ನೋದು,
ಚೆನ್ನಾಗಿದೆ ಇಲ್ಲೇ. ನಾನು ಎರಡನೇ ಸರಿ ಇಲ್ಲಿ ಬರ್ತಾ ಇರೋದು. ಇದೇ ಟೇಬಲ್ ಅಲ್ಲೇ ಕೂತಿದ್ದು. ಸೊ
ಅದಕ್ಕೆ ಇದೇ ಟೇಬಲ್ ಹುಡುಕಿ ಇಲ್ಲಿ ಬಂದಿರೋದು ಅಣ್ಣ. ಅಲ್ಲೆಲ್ಲ ಅಷ್ಟು ಖಾಲಿ ಇದೆ ನೋಡಿ, ಅಲ್ಲೆಲ್ಲ ಬೇಡ ಇಲ್ಲೇ ಬರೋಣ ಅಂತ ಈಗ ಹೇಳ್ತಾವ್ನೆ. ಹೆಂಗಿದ್ಯಪ್ಪ ನೂಡಲ್ಸು? ಕಲರು
ಈ ಕಡೆ ರೆಡ್ ರೆಡ್ಡು ಇಲ್ಲ, ಬ್ಲೂ ಬ್ಲೂನು ಇಲ್ಲ, ಗ್ರೀನ್ ಗ್ರೀನು ಇಲ್ಲ, ರೆಡ್ ರೆಡ್ಡು ಇಲ್ಲ, ಬ್ರೌನ್ ಬ್ರೌನು ಇಲ್ಲ.
ಜೇನುತುಪ್ಪ ಲೆವೆಲ್ಗಿದೆ ಇದೆಯಪ್ಪ ಅಣ್ಣಯ್ಯ.
ಅಯ್ಯೋ
ಮನೇಲಿ ನಾನು ಇದಕ್ಕಿಂತ ಚೆನ್ನಾಗಿ ಮಾಡ್ಕೊತೀನಿ.
ಓ ಅಯೋಧ್ಯ
ಹಾಟ್ ಬಿಸ್ಕೆಟ್ ತಗೊಳ್ರಪ್ಪ.
Hot biscuit.
ಏನೋ ತಿಂದ್ವಿ, ಹೊಟ್ಟೆ ತುಂಬಿತು. ಹೊಟ್ಟೆ ತುಂಬೋದು important,
ಇವತ್ತಿನ ಜೀವನ ಮುಗಿಸೋದಕ್ಕೆ
but little bit expensive ಅನಿಸ್ತು ಅಲ್ವಾ ಮಗ? Four hundred is five hundred is very expensive ನಾವು ತಿಂದಿದ್ದಕ್ಕೆ ಅಲ್ಲ.
ಓವರ್ ಅವನ್ ಕೊಟ್ಟಿರೋ ಕ್ವಾಲಿಟಿಗೆ ಲಾಸ್ಟ್ ಹತ್ತು ರೂಪಾಯಿ ಕೊಡ್ಬೋದು ಮ್ಯಾಕ್ಸ್.
ಹಾಂ, ಕ್ವಾಲಿಟಿ ಅಂತೂ ಅಟ್ಟರ್ ಫ್ಲಾಪ್. ಓ, ನಮ್ಮ ಸ್ಯಾಂಡ್ವಿಚ್ ಬರ್ಬೇಕು, ಸ್ಯಾಂಡ್ವಿಚ್ ಮಾಡೋದು ಹೆಂಗೆ ಅಂತ ನಮ್ಮ ಬೆಂಗಳೂರಲ್ಲಿ ಬಂದು ಕಲ್ತ್ಕೋಬೇಕು. ಆ ಸಾಸ್ ಅಂತೂ ಅಸಹ್ಯವಾಗಿತ್ತು ಗುರು.
ಸಾಸ್ ಅಷ್ಟು ವರ್ಷ ಸಾಸ್ ನನ್ನ ಲೈಫಲ್ಲಿ.
ಡಾಮಿನೋಸ್ ಡಾಮಿನೋಸ್ ಇತ್ತು, ಇವ್ನಿಗೆ ಹೇಳ್ದೆ ಮಚ್ಚ ಡಾಮಿನೋಸ್ಗೆ ಹೋಗೋಣ ಅಂತ. ನನ್ನ ಮಾತು ಕೇಳಲಿ.
ಅಲ್ಲ, ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟು ಡಾಮಿನೋಸ್ ತಿನ್ನಕ್ಕೆ ಇಲ್ಲಿಗೆ ಬರ್ಬೇಕು.
ಹಾಂ, ಇಲ್ಲಿಗೆ ಬಂದಾಗ ಡಾಮಿನೋಸ್ ನೆನಪಿರುತ್ತಪ್ಪ, ನಾವು ooty ಗೆ ಹೋಗಿ ಪಿಜ್ಜಾ ತಿಂದಿದ್ವಿ ಅಪ್ಪ.
ಆ ನೆನಪೇ ಬೇಡ.
ಇದೇಪ್ಪ ಅಡಿಯಾರ್ ಆನಂದ್ ಭವನ್ ನಾನು ಹೇಳಿದ್ದು.
ಅಯ್ಯಯ್ಯೋ,
ಗೈಸ್, ಇಲ್ಲೇನಂದ್ರೆ ನೀವು ದೋಸೆ ಆರ್ಡರ್ ಮಾಡಿ ಟೇಬಲ್ಗೆ ಬರೋ ಅಷ್ಟೊತ್ತಿಗೆ ದೋಸೆಗೆ ಆರೋಗ್ಬಿಟ್ಟಿರುತ್ತೆ ಅಲ್ಲ, ದೋಸೆ ಆರೋಗ್ಬಿಟ್ಟಿರುತ್ತೆ, ತಿನ್ನಕ್ಕೆ ಮನ್ಸು ಬರಲ್ಲ.
ಇಡ್ಲಿ ಆಗ್ಬಿಟ್ರೆ. ಫಸ್ಟ್ ಆಫ್ ಆಲ್ ಅದು ಪೇಪರ್ ದೋಸೆ.
ಓ, ಹೆಣ್ಮಕ್ಳಿಗೆ ಒಳ್ಳೊಳ್ಳೆ ಬಟ್ಟೆ ಇದೆ ಗುರು ಇಲ್ಲಿ, ಸಾಕಾಗಿರೋ ಕಲೆಕ್ಷನ್ಸ್.
ಗಂಡಸ್ರನ್ನ ಕೇಳೋರೆ.
ನಮ್ಮ ಹುಡುಗರಿಗೆ ಏನಿಲ್ಲ, ಅದೇ ರೋಡ್ ಸೈಡ್ ಜಾಕೆಟು, ಅದೇ ಟೀ ಶರ್ಟ್, ವೆರೈಟಿನೇ ಇಲ್ಲ ಗುರು, ಎಲ್ಲ ಅನ್ವೆರೈಟಿ. ಚಳಿಲೇ
ಏ ಇಲ್ಲ ಮಗ, ನೀನೇ ಹೇಳಿದ್ದು.
ಮುಚ್ಚಪ್ಪ ಸಾಕು. ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಒಳ್ಳೆ ನಿದ್ದೆ ಮಾಡಿದ್ವಿ ನಿನ್ನೆ. ರೂಮ್ ಮಾತ್ರ ಎಕ್ಸ್ಟ್ರಾಡಿನರಿ ಆಗಿದೆ, ಸಖತ್ತಾಗಿತ್ತು ರೂಮು. ನೋಡ್ಬೋದು, ಸಖತ್ ಸ್ಪೇಷಿಯಸ್ ಆಗಿದೆ. ಮೇನ್ ಏನಂದರೆ ನನಗೆ ತುಂಬ ಇಷ್ಟ ಆಗಿದ್ದು ಬಾತ್ರೂಮ್ ಸಕ್ಕತ್ತಾಗಿದೆ, ಕ್ಲೀನಾಗಿದೆ. ಫ್ಯಾಮಿಲಿಗೆ ರೆಕಮೆಂಡೆಡ್. ootyಗೆ ಬಂದರೆ ಈ ಹೋಟ್ಲಲ್ಲಿ ನೀವು stay ಆಗ್ಬೋದು. ಸಖತ್ತಾಗಿದೆ, ಸಖತ್ ಇಷ್ಟ ಆಯಿತು ನಮಗೆ. ರೂಮ್ ಯಾವಾಗೂ ಅಷ್ಟೇ ಚೆಕ್ಔಟ್ ಮಾಡುವಾಗ ಚಿಕ್ಕ ಚಿಕ್ಕ ಐಟಮ್ಸ್ನೇ ನಾವು ರೂಮಲ್ಲಿ ಬಿಟ್ಟಿರ್ತೀವಿ. ಈ ಚಾರ್ಜರು, ಬ್ಲೂಟೂತ್ ಹೆಡ್ಫೋನ್ಸು ಅಂಥವೇ ಬಿಟ್ಟಿರ್ತೀವಿ. ಒಂದು ಸತಿ ನೀಟಾಗಿ ನೋಡ್ಕೊಂಬಿಟ್ರೆ it good. ಆಚೆನೂ ಇದೆ, ಸಖತ್ತಾಗಿದೆ. ಸರ್ ಹೋಗಿ ಬರ್ತೀವಿ, ಬಾಯ್, ಸಾಯಂಕಾಲ ಬರ್ತೀವಿ. ಹಾಂ ಇದೆ ಅಲ್ಲೇ. ಹಾಂ ಹಾಂ ಅದು ವೆಯ್ಟ್ ಇಲ್ಲ, ಅದೇ ಎತ್ಕೊಂಬಿಡೋಣ ಬಿಡು ಅಂದ. ಮತ್ತೆ ಅದು ತೆಗೆದು ಇಡೋದು ಯಾಕೆ ಅಂತ. ಓಕೆ ಹೋಗ್ಬರ್ತೀವಿ. ಇಲ್ಲಿ ಬಂದು ಆರಾಮಾಗಿ we spent very good time. ಬಿಸಿಲು ಬಂದಿದೆ, ಅದೇ ಖುಷಿ ಆಗ್ತಾ ಇರೋ ವಿಷಯ. ನೋಡಿ ಆಚೆಯಿಂದ ಆಚೆಯಿಂದನೂ ನೆಕ್ಸ್ಟ್ ಲೆವೆಲ್ ಇದೆ. ಎಲ್ಲರೂ ರೆಡಿ ಆಗಿದ್ದೀವಿ ಓಡೋಕ್ಕೆ. ನೋಡಿ ಆಚೆಯಿಂದ ಏನು ಸಕ್ಕತ್ತಾಗಿದೆ, ಮೌಂಟೇನ್ ವ್ಯೂಸ್ ಇದೆ ಇಲ್ಲಿಂದ. ರಾತ್ರಿ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು, ನೆಕ್ಸ್ಟ್ ಲೆವೆಲ್ ಇತ್ತು. Very beautiful place. Parking ಕ್ರೇಜಿಯಾಗಿದೆ, ಕಾರ್ಗೂ parking ಇದೆ, ಬೈಕ್ ಇದೆ, ಫುಲ್ ಗೇಟ್ ಇದೆ ನೋಡಿ, ಲಾಕ್ ಮಾಡಿಬಿಟ್ಟಿರ್ತಾರೆ ರಾತ್ರಿ, ಫುಲ್ ಸೇಫ್ಟಿ ಇರುತ್ತೆ. ನೀವು ಬರ್ಬೋದು. ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ಲೊಕೇಶನ್ ಡೀಟೇಲ್ಸು. ಬನ್ನಿ ಎಂಜಾಯ್ ಮಾಡಿ. ನೋಡಿ ಪೆಬ್ರಾಕ್ ಹೆರಿಟೇಜ್ ಇನ್ ಅಂತ. ootyಗೆ ಬಂದಾಗ ಇಲ್ಲಿ ಬಂದು stay ಆಗಿ, ಎಕ್ಸ್ಪೀರಿಯನ್ಸ್ is good. So ಇಲ್ಲಿಂದ ಇವಾಗ ಒನ್ ಆಫ್ the beautiful ರೂಟ್ನ explore ಮಾಡೋಕ್ಕೆ ನಾವು ಮೂರು ಜನ ಹೋಗ್ತಾ ಇದ್ದೀವಿ. Let's go, ಬನ್ನಿ ಹೋಗೋಣ. The beauty of ooty ಇವತ್ತು ನೆಕ್ಸ್ಟ್ ಲೆವೆಲ್ ತೋರಿಸ್ತೀವಿ ನಿಮಗೆ ಹೆಂಗಿದೆ ಅಂತ. ಆ್ಯಕ್ಚುಲಿ ootyಗೆ ಬಂದಾಗ ನಾವು ಬೈಕಲ್ಲಿ ಬಂದಾಗ ಎಕ್ಸ್ಪ್ಲೋರ್ ಮಾಡೋ ಥರ ಕಾರಲ್ಲಿ ಇಲ್ಲ ಟ್ರಿಪ್ ಬಂದಾಗ ಎಕ್ಸ್ಪ್ಲೋರ್ ಮಾಡಲ್ಲ. ಕೆಲವೊಂದು ಹಿಡನ್ ಪ್ಲೇಸಸ್ ಇದೆ ootyಯಲ್ಲಿ, ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂತ. ನೋಡಿ ಮೌಂಟೇನ್ ವ್ಯೂಸ್ ಹೆಂಗಿದೆ. ಆಲ್ಮೋಸ್ಟು ಒಂದು ಫಿಫ್ಟೀನ್ ಫೋರ್ಟೀನ್ ಡಿಗ್ರಿ ಇದೆ ಟೆಂಪ್ರೇಚರು. ಸ್ನೇಹಿತರೆ, ಇಲ್ಲಿ petrol price one nought three point zero three. ಕಮ್ಮಿ ಆಯ್ತಾ ಪೆಟ್ರೋಲಿ? ಏಳು ಟೂ ರುಪೀಸಾ? ಪೋದು ಪೋದು ಪೋದು. ಸೊ ಗೈಸ್, ಪೆಟ್ರೋಲ್ ಯಾವಾಗೂ ಅಷ್ಟೇ ನೋಡಿ, ಈ ಲೈನ್ ಏನಿರುತ್ತೆ ಅದ್ರ ಮೇಲೆ ಹಾಕ್ಸ್ಬೇಡಿ, ಕೆಳಗಡೆ ಹೊಟ್ಟೋಗುತ್ತೆ. ಅದಕ್ಕೆ ಫುಲ್ ಟ್ಯಾಂಕ್ ಅಂದ ತಕ್ಷಣ ಪೂರ್ತಿ ತುದಿವರೆಗೂ ಹಾಕ್ಸ್ಬಾರ್ದು ಪೆಟ್ರೋಲ್ ಯಾವಾಗೂ. ಗೈಸ್, ಇವಾಗ ನಾವು ಹೋಗ್ತಾ ಇರೋ ಜಾಗ ಬಂದು ಕಿನ್ನಕ್ಕೊರೆ ಅಂತ, ನಮ್ಮ ಕನ್ನಡಿಗರಿರುವಂಥ ಜಾಗ, the last village. ಅದು ಆದಮೇಲೆ ಯಾವುದು ವಿಲೇಜ್ ಇಲ್ಲ, the last village ಅದು ತಮಿಳ್ನಾಡು ಕೇರಳ ಬಾರ್ಡ್ರಲ್ಲಿರೋದು. ಅಲ್ಲಿ ಕನ್ನಡ ಸ್ಪೀಕಿಂಗ್ ವಿಲೇಜ್ ಅಂತಲೇ ಅದು ಫೇಮಸ್. ಕನ್ನಡದವ್ರು ಮಾತ್ರ ಇರೋದು, ಕನ್ನಡ ಮಾತಾಡೋರು ಇರೋದು. ಸೊ ಅವ್ರು ಯಾರು ಏನು ಅದನ್ನೆಲ್ಲ ನಿಮಗೆ ಇವಾಗ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ರೂಟ್ನ ಎಂಜಾಯ್ ಮಾಡಿಕೊಂಡು ಆ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ಒಂದು ಒಳ್ಳೊಳ್ಳೆ ಮ್ಯೂಸಿಕ್ ಕೂಡ ನಾನು ಹಾಕ್ತಾ ಇರ್ತೀನಿ, ಒಳ್ಳೊಳ್ಳೆ ಸಾಂಗ್ಸ್ ಹಾಕ್ತಾ ಇರ್ತೀನಿ. ಈ ರೂಟ್ನ ಎಂಜಾಯ್ ಮಾಡ್ಕೊಳ್ತಾ ಆರಾಮಾಗಿ ಸಾಂಗ್ ಕೇಳ್ಕೊಳ್ತಾ ಹೋಗೋಣ. ಓ ತಿಕ್ಕಾಗಿದೆ ನೋಡಿ ಗುರು ಇದು, ಯಪ್ಪ ಏನು ತಿಕ್ಕಾಗಿದೆ ಅಲ್ಲ. ಮಂಜೂರ್ವರೆಗೂ ಇಲ್ಲ, ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಏನೂ ಇಲ್ಲ.
ಇಲ್ಲೆಲ್ಲಿ ಇಲ್ಲೆಲ್ಲಿ ಹೋಗ್ತೀಯಾ ಇವಾಗ?
ಹಾಂ, ಅದೇ ಅಲ್ಲೇ ಕುಡ್ಕೊಂಡು ಬಂದ್ಬಿಡ್ಬೋದಿತ್ತು ಅಂದಿದ್ದು ನಾನು.
ಎಲ್ಲಿ ಹೋಗ್ತೀಯಾ ಮತ್ತೆ? ಅದೇ ನಾನು ಅದೇ ಅನ್ಕೊಂಡು ಏನು ಮಾಡೋಕ್ಕಾಗ
ಮಂಜೂರ್ವರೆಗೂ ಇವಾಗ ಏನೂ ಸಿಗಲ್ಲ ನಮಗೆ, ಹಿಂಗೆ ಇರೋದಲ್ವ ನಮಗ?
ನೋಡೋಣ.
ಈ ರೂಟಲ್ಲಿ ಹೋಗಿಲ್ಲ ನಾನು, ಕೂನೂರಿಂದ ಬಂದಿದ್ದೆ.
ಹೌದು, ಅದೇ ಇಲ್ಲೇನು ಇಲ್ಲ, ಘಾಟ್ ಅಲ್ವಾ.
ಬೇರೆ ಹೇಳೋಕ್ಕಾಗಲ್ಲ, ಯಾವ್ದಾದ್ರು ಟರ್ನಿಂಗ್ಸಲ್ಲಿ ಏನಾದ್ರು ಇಟ್ಟಿರ್ತಾರೆ.
ಹ್ಞೂ, ಅಲ್ಲಿ ನೋಡ್ದಾ ಒಂದು ಹೆಸರಿತ್ತು,
ಸಖತ್ತಾಗಿದ್ಲು ಲವ್ ಡೇಲ್, ಲವ್ ಡೇಲ್ ಅಂತ ಹಾಕಿದ್ದೀನಿ.
ಹಲೋ ಡೇಲ್ ಅದು
ಯಾವುದೋ ಶೂಟಿಂಗ್ ನಡೀತಾ ಇತ್ತು ನೋಡಿದ್ಯಾ?
ಎಲ್ಲಿ?
ಅಲ್ಲೇ ಯಾವುದೋ ಹುಡುಗಿಗೆ ಆ್ಯಂಕರಿಂಗ್ ಏನೋ ಯಾವುದೋ ಮಾಡ್ತಾ ಇದ್ಲು ಇದ್ರ ಪಕ್ಕ, ಅದು ಟ್ರ್ಯಾಕ್ ಪಕ್ಕ.
ಹೌದಾ? ಇಲ್ಲ, ನೋಡೋಣ ಬಾ ಹೋಗಿ. ನಾವು ಹಿಮಾಲಯನಲ್ಲಿ ಒಂದು the best part ಏನಪ್ಪ ಅಂದರೆ, ಈ ಥರ ಸ್ಪೀಡ್ ಬ್ರೇಕರ್ಸ್ ಹತ್ರ ಎಲ್ಲ ನಾವು ನಿಲ್ಸೋದೇ ಇಲ್ಲ, ಬ್ರೇಕ್ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ಎಗುರ್ಸ್ಕೊಂಡು ಹೋಗ್ತಾ ಇರೋದಷ್ಟೇ. If suppose ನೋಡ್ತೀವಿ ತುಂಬ ಹೈಟ್ ಆಗಿದೆ ಅಂದರೆ ಮಾತ್ರ ಬ್ರೇಕ್ ಹಾಕೋತೀವಿ, ಇಲ್ಲ ಅಂದರೆ ಜೈ ಅಂತ ನುಗ್ತಾ ಇರೋದೆ. ಪಕ್ಕ ನೀವು ಬರಲೇಬೇಕು ಊಟಿಗೆ. ಸಮ್ಮರ್ ಅಂದ್ಕೊಂಡು ಅಲ್ಲಿ ಮನೇಲಿ ಬಿಸಿಲು ಬಿಸಿಲು ಎಲ್ಲೋಗೋದು ಎಲ್ಲೋಗೋದು ಅಂತ ಯೋಚನೆ ಮಾಡೋ ಬದಲು ಕಣ್ಣು ಮುಚ್ಕೊಂಡು ಆರಾಮಾಗಿ ಖುಷಿಯಾಗಿ friends and family, girl friends ಯಾರ್ಯಾರು ಇದ್ದರೆ ooty ಕರ್ಕೊಂಬನ್ನಿ. ಹೆಂಗಿದೆ ಗೊತ್ತಾ ಕ್ಲೈಮೇಟು, ಯಪ್ಪ ನೆಕ್ಸ್ಟ್ ಲೆವೆಲ್ ಇದೆ ಕ್ಲೈಮೇಟು ಊಟಿಯಲ್ಲಿ. ಕೈ ಫುಲ್ಲು ನಮ್ಮಾಗ್ಬಿಟ್ಟಿದೆ ಗುರು ಇದು, ಯಪ್ಪ ನೆಕ್ಸ್ಟ್ ಲೆವೆಲ್ ನಮ್ಮಾಗ್ಬಿಟ್ಟಿದೆ ಕೈ. ಇದು ರೂಟು ಮಂಜೂರ್ಗೆ ಹೋಗುತ್ತೆ. ಸೊ ಮಂಜೂರಿಂದ ಡೈವರ್ಷನ್ ತೊಗೊಬೇಕು. ಯೂಶಲಿ ನಾವು ಕೂನೂರು ಹೋಗಿ ಕೂನೂರಿಂದ ಕಿನ್ನಕೊರೆಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಕೂನೂರಲ್ಲಿ ರೂಮ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಇತ್ತು. ನೀವೇನಾದರೂ ಬರ್ತೀರಾ ಅಂದರೆ ಒನ್ ವೀಕ್ ಮೊದಲೇ ರೂಮ್ ಬುಕ್ ಮಾಡ್ಕೊಂಬಿಡಿ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಇಲ್ಲೆಲ್ಲ ರೂಮ್ ಸಿಗೋದು. ಆ್ಯಂಡ್ ಇಲ್ಲೆಲ್ಲ ನಿಮಗೆ ಮಿನಿಮಮ್ ಟೂ ತೌಸಂಡ್ ಮೇಲೆ ಸಿಗೋದು ರೂಮ್ಗಳು. ನಮಗೇನೋ ಅವ್ರು ಪರಿಚಯ ಇದ್ದರು ಅಂತ ಕಮ್ಮಿ ಮಾಡಿಕೊಟ್ರು. ಸೊ ನಮ್ಮ ಕಡೆಯಿಂದ ನೀವು ನಮ್ಮ ಅಮಿತ್ ಬನವಾಸಿ ಯೂಟ್ಯೂಬ್ ಚಾನೆಲ್ ಇಂದ ಬಂದಿರೋದು, ಈ ಥರ ಹಿಂಗೆ ಬಂದಿದ್ದರು ಅಂತ ರೆಫರೆನ್ಸ್ ಇಟ್ಕೊಂಡು ಹೋದರೆ ನಿಮಗೆ ಒಳ್ಳೆ ಡೀಲಲ್ಲಿ ನಿಮಗೆ ಒಳ್ಳೆ ಡಿಸ್ಕೌಂಟು ಸಿಗುತ್ತೆ. ಬ್ಯೂಟಿಫುಲ್ ಹೆವೆನ್ ಗುರು ಇದು. ರೂಟ್ ನೋಡಿ ಗೈಸ್, ಉಯ್ ಏನೋ ಇದು ವ್ಯೂ, ಓ ಕ್ರೇಜಿ, ಸಕ್ಕತ್ತಾಗಿದೆ ಗುರು ಇಲ್ಲಿ. ಉಯ್ ಅಲ್ಲೋಡು, ಓ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ಲ ಮಗ. ಕ್ಯಾಮ್ರಾ ಆಫ್ ಮಾಡೋಕ್ಕೆ ಮನ್ಸು ಬರ್ತಾ ಇಲ್ಲ.
ನದಿಯೇ ಓ ನದಿಯೇ, ನಿನಗಾಗಿ ನಾ ಕಾಯುವೆ. ದಿನವೂ ನೀ ಬರುವ ಆ ದಾರಿಯ ಕಾಣುವೆ. ಸಪ್ತ ಸಾಗರ ದಾಚಿಗೆಲ್ಲೋನ, ನಿನ್ನ ಸೇರುವ ಆಸೆಯಲ್ಲೇನಾ. ಮನಸ್ಸು ಪೂರ ನೀನೇ, ನಗುವ ಸಾರ ನೀನೇ, ಇರುವ ನೂರು ಕ್ಷಣ ನಿನ್ನ ತನನ ನನ್ನ ಮರಣ. ಹೋ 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 ಹೋ.
ಏನೋ ಇದು ರೂಟು. ಓ ಗೈಸ್, ಪ್ರತಿ ಕಿಲೋಮೀಟ್ರ್ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು. ಓ ಮೈ ಗಾಡ್. ಓ ಸಮ್ಮರಲ್ಲಿ ಎಲ್ಲೋಗೋದು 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 ಅಂತ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗ್ಬಿಡಿ. You can come in bike, ಇಲ್ಲಾಂದರೆ ಕಾರಲ್ಲೂ ಬರ್ಬೋದು. ootyಗೆ ಬರ್ತೀರಾ ಇಲ್ಲ ಕುನ್ನೂರಿಗೆ ಬರ್ತೀರಾ ಬನ್ನಿ. ಕ್ಲೈಮೇಟ್ ನೆಕ್ಸ್ಟ್ ಲೆವೆಲ್ ಇದೆ. ಆ್ಯಂಡ್ ಈ ಕಡೆ ಬಂದರೆ ಕಿನ್ನೆಕೊರೆ ಈ ರೂಟ್ ಮಾತ್ರ ಮಿಸ್ ಮಾಡೋಕೆ ಹೋಗ್ಬಿಡಿ. It's a Heaven ಗುರು, ಸ್ವರ್ಗ. ಊರಾಚೆ ಸ್ವರ್ಗಾನೇ ಕಾಯುತ್ತೈತೆ, ಇಲ್ಲಿದೆ ಸ್ವರ್ಗ, ಊರಾಚೆ ಬನ್ನಿ. ಸಖತ್ತಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಗುರು ಇದು. ಸಮ್ಮರಲ್ಲಿ ತುಂಬ ಜನ ಹೇಳೋರು ooty ಎಲ್ಲ ಸಖತ್ತಾಗಿರುತ್ತೆ ಅಂತ. ನಾನು ಯಾವತ್ತೂ ಬಂದಿರಲಿಲ್ಲ ಸಮ್ಮರ್ ಟೈಮಲ್ಲಿ ooty ಮತ್ತು Kodaikanal. Kodaikanal I don't know, ನಾನು ಕೊಡೈಕೆನಲ್ಗೆ ಹೋಗೇ ಇಲ್ಲ. ಬಟ್ ತುಂಬ ಜನ ಹೇಳ್ತಾ ಇದ್ರು ootyಗೆ ಬನ್ನಿ ಸಖತ್ತಾಗಿರುತ್ತೆ ಅಂತ. ಇವತ್ತು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ಗುರು, ನಿಜವಾಗ್ಲೂ ಸಖತ್ತಾಗಿದೆ.